ಆರಂಭಿಕ ದಿನಗಳಲ್ಲಿ ನಿಮಗೆಲ್ಲರಿಗೂ ತಿಳಿದಿರಬಹುದು, ತಂದೆ ಅಥವಾ ಪಿತ್ರಾರ್ಜಿತ ಆಸ್ತಿಯಲ್ಲಿ ಕೇವಲ ಗಂಡು ಮಕ್ಕಳಿಗೆ ಮಾತ್ರ ಅಧಿಕಾರ ಎನ್ನುವ ರೀತಿಯಲ್ಲಿ ನಿಯಮವನ್ನ ಮಾಡಲಾಗಿತ್ತು. ಅದಾದ ನಂತರ ಕೇವಲ ಗಂಡು ಮಕ್ಕಳಿಗೆ ಮಾತ್ರವಲ್ಲ, ಹೆಣ್ಣು ಮಕ್ಕಳಿಗೂ ಕೂಡ ಸಮಾನವಾದ ಆಸ್ತಿಯ ಪಾಲು ಸಿಗಬೇಕು ಎನ್ನುವುದಾಗಿ ನಿಯಮವನ್ನ ಜಾರಿಗೆ ತರಲಾಗ್ತಿದೆ. ಈ ವಿಚಾರದಲ್ಲಿ ಕೂಡ ಕೆಲವೊಂದು ಗೊಂದಲಗಳು ಇಂದಿಗೂ ಕೂಡ ಜನರನ್ನ ಕಾಡ್ತಿದೆ ಎಂದು ಹೇಳಬಹುದು. ಅದರಲ್ಲೂ ವಿಶೇಷವಾಗಿ ಹೆಣ್ಣು ಮಕ್ಕಳ ಆಸ್ತಿಯ ಪಾಲಿನ ವಿಚಾರದ ಬಗ್ಗೆ ನಾವು ಮಾತನಾಡಕ್ಕೆ ಹೊರಟಿರೋದು. ಎಸ್, ತಂದೆ ಸ್ವಂತವಾಗಿ ದುಡಿದು ಸಂಪಾದನೆ ಮಾಡಿರುವಂತಹ ಆಸ್ತಿಯನ್ನ ಯಾರಿಗ್ ಬೇಕಾದ್ರೂ ಕೂಡ ದಾನ ಮಾಡುವಂತಹ ಅಥವಾ ಬರೆದು ಕೊಡುವಂತಹ ಅಧಿಕಾರವನ್ನ ಅವರು ಖುದ್ದಾಗಿ ಹೊಂದಿರುತ್ತಾರೆ. ಹೀಗಾಗಿ ಈ ಸಂದರ್ಭದಲ್ಲಿ ಯಾರೂ ಕೂಡ, ಅಂದ್ರೆ ಗಂಡು ಮಕ್ಕಳಾಗಲಿ ಅಥವಾ ಹೆಣ್ಣು ಮಕ್ಕಳಾಗಲಿ, ಈ ಆಸ್ತಿಯಲ್ಲಿ ಪಾಲನ್ನ ಪಡೆಯಲೇಬೇಕು ಎನ್ನುವಂತಹ ಯಾವುದೇ ಸಂಪೂರ್ಣ ಅಧಿಕಾರವನ್ನ ಹೊಂದಿರೋದಿಲ್ಲ. ಯಾಕಂದ್ರೆ ಸಹಜವಾಗಿ ತಂದೆಯ ಮರಣ ನಂತರ ಆ ಆಸ್ತಿ ಮಕ್ಕಳಿಗೆ ಸಮಪಾಲು ಹಂಚಿಕೆ ಆಗಬಹುದು. ಆದರೆ ಒಂದು ವೇಳೆ ತಂದೆ ಆ ಆಸ್ತಿಯನ್ನ ಬೇರೆಯವರಿಗೆ ನೀಡಬೇಕು ಎಂಬುದಾಗಿ ವಿಲ್ ಬರೆದಿಟ್ರೆ ಅದನ್ನ ಬೇರೆಯವರು ಪಡೆದುಕೊಳ್ಳಲು ಸಾಧ್ಯವಿರೋದಿಲ್ಲ. ಆ ವಿಲ್ಲಲ್ಲಿ ಇರುವಂತಹ ವ್ಯಕ್ತಿಗಳು ಮಾತ್ರ ಆಸ್ತಿಗೆ ಅಧಿಕಾರವನ್ನು ಹೊಂದಿರುತ್ತಾರೆ. ಇನ್ನು ಸಾಕಷ್ಟು ಸಂದರ್ಭದಲ್ಲಿ ಹೆಣ್ಣು ಮಕ್ಕಳು ಆಸ್ತಿಯ ಬದಲಾಗಿ ಹಣವನ್ನ ಪಡೆದುಕೊಂಡಿರುತ್ತಾರೆ ಹಾಗೂ ಹಕ್ಕು ಬಿಡುಗಡೆಯ ಪತ್ರಕ್ಕೆ ಸಹಿ ಹಾಕಿರುತ್ತಾರೆ. ಮತ್ತೆ ಆಸ್ತಿಯ ಬೆಲೆ ಮಾರುಕಟ್ಟೆಯಲ್ಲಿ ಹೆಚ್ಚಾಗಿದೆ ಎನ್ನುವ ಕಾರಣಕ್ಕಾಗಿ ಬಂದು ಕೇಳಿದ್ರೆ ಆಸ್ತಿಯಲ್ಲಿ ಪಾಲು ಸಿಗುವುದಿಲ್ಲ ಅನ್ನುವುದನ್ನ ಅವರು ಮೊದಲೇ ತಿಳಿದುಕೊಳ್ಳಬೇಕಾಗಿರುತ್ತದೆ. ಇನ್ನು ಗಂಡನ ಮನೆಯಲ್ಲಿ ಯಾವುದೇ ರೀತಿಯ ಆಸ್ತಿಗಳು ಗಂಡ ಬದುಕಿರುವವರೆಗೂ ಕೂಡ ಹೆಂಡತಿಗೆ ದೊರಕೋದಿಲ್ಲ. ಗಂಡನ ಮರಣ ನಂತರ ಆತನ ಉತ್ತರಾಧಿಕಾರಿಗಳಾಗಿರುವಂತಹ ಆತನ ಪತ್ನಿ ಹಾಗೂ ಮಕ್ಕಳಿಗೆ ಸಮಾನವಾದ ರೀತಿಯಲ್ಲಿ ಆಸ್ತಿಯನ್ನ ಹಂಚಿಕೆ ಮಾಡಲಾಗುತ್ತದೆ.